ಒಂದು ಬಾರಿ ಈ ಯುವತಿಯನ್ನ ನೋಡಿ. ಗೋಧಿ ಬಣ್ಣದ ಮೈಕಟ್ಟು, ಅತ್ಯಾಕರ್ಷಕ ಕಣ್ಣುಗಳು, ತುಟಿಯಲ್ಲಿ ಕಿರುನಗೆ, ಮೈಮೇಲೆ ಕೆಲವು ಮಾಲೆಗಳು ಮತ್ತು ಹಣೆಯಲ್ಲಿ ಚಿಕ್ಕ ಬೊಟ್ಟು. ತುಂಬಾನೇ ಸರಳ ಅಲಂಕಾರದಲ್ಲಿರುವ ಈ ಹೆಣ್ಣು ಮಗಳು ಈಗ ನ್ಯಾಷನಲ್ ಕ್ರಶ್ ಆಗಿದ್ದಾಳೆ. ಆದರೆ ಈಗ ಆಕೆ ಸಾಮಾಜಿಕ ಜಾಲತಾಣದಿಂದಲೇ ಫೇಮಸ್ ಆಗಿದ್ದು, ಸಿನಿಮಾ ನಿರ್ಮಾಪಕರೊಬ್ಬರು ತಮ್ಮ ಸಿನಿಮಾ ಒಂದರಲ್ಲಿ ಪ್ರಮುಖ ಪಾತ್ರ ನೀಡಿದ್ದಾರೆ ಎಂದು ವರದಿಯಾಗಿದೆ. ಆಕೆಯ ಸಹಜವಾದ ಸೌಂದರ್ಯ ಕುಂಭಮೇಳದಲ್ಲಿರುವ ಜನರನ್ನ ಆಕರ್ಷಿಸಿದ್ದವು. ಕುಂಭಮೇಳಕ್ಕೆ ಬಂದವರಲ್ಲಿ ಹೆಚ್ಚಿನ ಜನ ಈ ಸುಂದರಿಯನ್ನ ನೋಡಲು ಮುಗಿಬೀಳುತ್ತಿದ್ದಾರೆ. ಅವರನ್ನ ತಡೆಯಲು ಪೊಲೀಸರು ಕೂಡ ಅಲ್ಲಿಗೆ ಬರಬೇಕಾಗಿ ಬರುತ್ತದೆ. ಕೊನೆಗೆ ಆಕೆಯನ್ನ ನೋಡಲು ಮುಗಿಬಿದ್ದ ಜನರನ್ನ ಪೊಲೀಸರು ಕಂಟ್ರೋಲ್ ಮಾಡಲಾರದೆ ಆಕೆಯನ್ನೇ ಅಲ್ಲಿಂದ ಹೊರಟು ಹೋಗು ಎಂದು ಹೇಳಬೇಕಾಗುತ್ತದೆ. ಪೊಲೀಸರು ಅಲ್ಲಿಂದ ಹೋಗು ಎಂದು ಹೇಳಿದಾಗ ಆಕೆ ಮತ್ತು ಆಕೆಯ ಕುಟುಂಬ ತುಂಬಾ ಬಾಧೆಪಟ್ಟರು. ನೋಡುವುದಕ್ಕೆ ಬಡ ಕುಟುಂಬದಿಂದ ಬಂದ ಹುಡುಗಿಯ ಹಾಗೆ ಕಾಣಿಸುತ್ತಿದ್ದರು. ಈಕೆಗೆ ಇಷ್ಟು ಪಾಪ್ಯುಲಾರಿಟಿ ಹೇಗೆ ಬಂದಿತು? ಅಸಲಿಗೆ ಯಾರು ಈ ನೀಲಿ ಕಣ್ಣಿನ ಬೆಡಗಿ? ಈ ಸುಂದರಿ ಕುಂಭಮೇಳಕ್ಕೆ ಏಕೆ ಬಂದಳು? ಇವೆಲ್ಲವೂ ಪ್ರಶ್ನೆಗಳಾಗಿಯೇ ಉಳಿದಿವೆ. ಅಷ್ಟೇ ಅಲ್ಲದೆ ಆಕೆಯ ಮೇಲೆ ಹಲವು ಗಾಸಿಪ್ಗಳು ಪ್ರಚಾರದಲ್ಲಿವೆ. ಪೊಲೀಸರು ಆಕೆಯನ್ನ ಅರೆಸ್ಟ್ ಮಾಡಿದರೆಂದು ಮತ್ತು ಆಕೆಯನ್ನ ಜೈಲಿಗೆ ಕರೆದುಕೊಂಡು ಹೋದರೆಂದು ಕೆಲವರು ಮಾತನಾಡಿಕೊಳ್ತಿದ್ದಾರೆ. ಹಾಗಾದ್ರೆ ಇವುಗಳಲ್ಲಿ ನಿಜವೆಷ್ಟು ಮತ್ತು ಸುಳ್ಳೆಷ್ಟು ಎಂಬುದನ್ನು ಇಂದಿನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಆದ್ದರಿಂದ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಕುಂಭಮೇಳದಲ್ಲಿ ವೈರಲ್ ಆದ ಈ ಸುಂದರಿಯ ಹೆಸರು ಮೊನಾಲಿಸಾ. ಆಕೆ ಇಂದೋರ್ನಿಂದ ಕುಂಭಮೇಳಕ್ಕೆ ಬಂದಿದ್ದಾಳೆ. ಆಕೆಯ ಕೈಯಲ್ಲಿ ರುದ್ರಾಕ್ಷಿ ಮಾಲೆಗಳಿವೆ. ಆದರೆ ಆಕೆ ಸಾಧುವಲ್ಲ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾಲೆಗಳನ್ನು ಮಾರಲು ಬಂದಿದ್ದಾಳೆ. ಸುಂದರವಾದ ಕಣ್ಣುಗಳಿಂದ ಮತ್ತು ನಗುಮೊಗದಿಂದ ಎಲ್ಲರ ದೃಷ್ಟಿಯನ್ನ ಆಕರ್ಷಿಸಿದಳು. ಈಕೆ ವೈರಲ್ ಆದ ಬಳಿಕ ತುಂಬಾ ಜನರು ರುದ್ರಾಕ್ಷಿ ಕೊಳ್ಳಲು ಆಕೆಯ ಬಳಿ ಬರುತ್ತಿಲ್ಲ, ಆಕೆಯನ್ನ ನೋಡಲು ಮತ್ತು ಆಕೆ ಜೊತೆ ಫೋಟೋ ಕ್ಲಿಕ್ಕಿಸಿಕೊಳ್ಳಲು ಬರುತ್ತಿದ್ದಾರೆ. ಕೆಲವರು ಆಕೆಯನ್ನ ಕುಂಭಮೇಳದ ಸುಂದರಿ ಎಂದು, ಇನ್ನು ಕೆಲವರು ದೇವಕನ್ಯೆ ಎಂದು ಕರೆಯುತ್ತಿದ್ದಾರೆ. ಸರಳವಾದ ವೇಷಭೂಷಣಗಳನ್ನು ತೊಟ್ಟಿರುವ ನಗುಮೊಗದ ಬೆಡಗಿಯ ಮೃದು ಸ್ವಭಾವ, ಅಮಾಯಕತೆ, ಆಕೆಯ ಸಿಹಿಯಾದ ಮಾತುಗಳು ಜನರಿಗೆ ಇಷ್ಟವಾಗಿವೆ. ಆಕೆಯ ಅಂದಚಂದಗಳು ಜನರನ್ನ ಮತ್ತಷ್ಟು ಮುಗ್ಧರನ್ನಾಗಿಸಿದೆ. ಇಲ್ಲಿಗೆ ಬಂದ ಜನರಲ್ಲಿ ಅನೇಕ ಮಂದಿ ಈ ಸುಂದರಿಯನ್ನ ಹುಡುಕುತ್ತಾ ಬರುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಕುಂಭಮೇಳದ ಕೆಲವು ವಿಡಿಯೋಗಳಲ್ಲಿ ಈ ಬೆಡಗಿ ಇರುವ ವಿಡಿಯೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಆ ವಿಡಿಯೋದಲ್ಲಿ ಹುಡುಗಿ ರುದ್ರಾಕ್ಷಿ ಮಾಲೆಗಳನ್ನು ಮಾರುತ್ತಾ ಕಾಣಿಸಿದಳು. ಆ ವಿಡಿಯೋದಲ್ಲಿ ಆಕೆಯ ಸುಂದರವಾದ ಕಣ್ಣುಗಳು ಮತ್ತು ಮುಖದಲ್ಲಿರುವ ಕಿರುನಗೆ ಪ್ರತ್ಯೇಕ ಆಕರ್ಷಣೀಯವಾಗಿತ್ತು. ಆಕೆಯ ಅಂದಕ್ಕೆ ಮನಸೋತ ಜನರು ಈ ವಿಡಿಯೋವನ್ನು ವಿಪರೀತವಾಗಿ ಶೇರ್ ಮಾಡಿದ್ದರು. ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ಈ ಹುಡುಗಿಗೆ ಸಂಬಂಧಿಸಿದ ವಿಡಿಯೋ ಅತಿ ಹೆಚ್ಚು ವೈರಲ್ ಆಯಿತು.
ಇದರಿಂದ ಈ ಸುಂದರಿಗೆ ಒಂದೇ ರಾತ್ರಿಗೆ ಪಾಪ್ಯುಲರ್ ಆಗಿ ಬಿಟ್ಟಳು. ಇನ್ನು ಅನೇಕ ಮಂದಿ ಈಕೆಯನ್ನ ಬಾಲಿವುಡ್ ಹೀರೋಯಿನ್ಗಳಿಗೆ ಹೋಲಿಕೆ ಮಾಡಿ ಕಮೆಂಟ್ ಮಾಡುತ್ತಿದ್ದಾರೆ. ಈಕೆಯ ಸೌಂದರ್ಯವನ್ನ ಹೊಗಳುತ್ತಿದ್ದಾರೆ. ಇಷ್ಟು ಸುಂದರವಾದ ಯುವತಿ ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾಲೆಗಳನ್ನು ಏಕೆ ಮಾರುತ್ತಿದ್ದಾಳೆಂಬ ಆಸಕ್ತಿ ಜನರಲ್ಲಿ ಮೂಡಿತ್ತು. ಇದೇ ಸಂದರ್ಭದಲ್ಲಿ ಈ ಹುಡುಗಿಗೆ ಸಂಬಂಧಿಸಿದಂತೆ ಕೆಲವು ಗಾಸಿಪ್ಗಳು ಕೇಳಿಬರ್ತಿವೆ. ಇನ್ನು ಮೀಡಿಯಾಗಳಲ್ಲಿ ಹರಿದಾಡುತ್ತಿರುವ ಈಕೆಯ ವಿಡಿಯೋಗಳನ್ನು ನೋಡಿದರೆ ಈಕೆ ಒಂದು ಗ್ರಾಮೀಣ ಪ್ರದೇಶಕ್ಕೆ ಸೇರಿದ ಯುವತಿ ಎಂದು ಅನಿಸುತ್ತದೆ. ಈಕೆ ರುದ್ರಾಕ್ಷಿ ಮಾಲೆಗಳನ್ನು ಮಾರುವುದಕ್ಕೆ ಕುಂಭಮೇಳಕ್ಕೆ ಬಂದಿರುತ್ತಾಳೆ. ಆದರೆ ಕೆಲವರು ಚಿತ್ರೀಕರಿಸಿದ ವಿಡಿಯೋಗಳಿಂದ ಸರಳತೆಯಿಂದ ಕೂಡಿದ ಈಕೆಯ ಸೌಂದರ್ಯ ಎಲ್ಲರಿಗೂ ತಿಳಿಯುವ ಹಾಗಾಯಿತು. ಇನ್ನು ವಿಡಿಯೋಗಳನ್ನು ನೋಡಿದ ಜನರು ಈಕೆ ದೇವಲೋಕದಿಂದ ಇಳಿದು ಬಂದ ದೇವಕನ್ಯೆ ಎಂದು, ನಮ್ಮ ಭಾರತೀಯ ಸಂಪ್ರದಾಯಕ್ಕೆ ಮತ್ತೊಂದು ಹೆಸರೆಂದು ವಿವಿಧ ರೀತಿಗಳಲ್ಲಿ ಹೊಗಳುತ್ತಾ ಕಮೆಂಟ್ಗಳ ಸುರಿಮಳೆಯನ್ನೇ ಸುರಿಸುತ್ತಿದ್ದಾರೆ. ಇದರಿಂದ ಸೋಷಿಯಲ್ ಮೀಡಿಯಾ ಎಷ್ಟು ಶಕ್ತಿಯುತವಾದದೆಂದು ಅರ್ಥವಾಗುತ್ತದೆ. ಒಬ್ಬ ವ್ಯಕ್ತಿಯ ಅಂದ ತಾನು ತೊಡುವ ಬಟ್ಟೆಗಳಲ್ಲಿರುವುದಿಲ್ಲವೆಂದು, ವ್ಯಕ್ತಿಯ ಸಹಜವೇ ನಿಜವಾದ ಸೌಂದರ್ಯವೆಂದು ಯುವತಿ ಮತ್ತೊಮ್ಮೆ ನಿರೂಪಿಸಿದ್ದಾಳೆ. ಎಷ್ಟೇ ಹಣವಿದ್ರೂ ಎಷ್ಟೇ ಆಭರಣಗಳಿದ್ರೂ ಕೇವಲ ಸರಳತೆ ಮಾತ್ರವೇ ನಮ್ಮ ಅಂದವನ್ನು ಹೆಚ್ಚಿಸಬಲ್ಲದೆಂದು ಸ್ಪಷ್ಟಪಡಿಸಿದ್ದಾಳೆ. ತಾನು ತೊಟ್ಟಿರುವ ವೇಷಭೂಷಣಗಳಿಂದ ನಮ್ಮ ದೇಶದ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಎಲ್ಲರಿಗೂ ತಿಳಿಯಪಡಿಸಿದ್ದಾಳೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಲು ಆಕೆ ಪ್ರತ್ಯೇಕವಾಗಿ ಯಾವುದೇ ರೀತಿಯ ಪ್ರಯತ್ನಗಳನ್ನು ಮಾಡಲಿಲ್ಲ. ಆಕೆಯಲ್ಲಿರುವ ಸರಳ ಸಹಜತ್ವವೇ, ಆಕೆಯ ನಗುಮೊಗವೇ ಆಕೆಯನ್ನ ಎಲ್ಲರೂ ಮೆಚ್ಚುವ ಹಾಗೆ ಮಾಡಿದೆ. ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಅನೇಕ ಮಂದಿ ವಿವಿಧ ರೀತಿಯ ಫಿಲ್ಟರ್ಗಳನ್ನು ಬಳಸಿ ಫಾಲೋವರ್ಸ್ಗಳನ್ನು ಹೆಚ್ಚಿಸಿಕೊಳ್ತಾ ಇರುತ್ತಾರೆ. ಆದರೆ ಅವ್ಯಾವೂ ಬೇಕಿಲ್ಲ, ಕೇವಲ ಮನುಷ್ಯನ ಸಹಜ ಸೌಂದರ್ಯವೇ ನಿಜವಾದ ಅಂದ ಎಂದು ಯುವತಿ ನಿರೂಪಿಸಿದ್ದಾಳೆ. ರಾತ್ರೋರಾತ್ರಿಯೇ ವೈರಲ್ ಆದ ಈ ಯುವತಿ ಇಂದೋರ್ನ ಒಂದು ಬಡ ಕುಟುಂಬಕ್ಕೆ ಸೇರಿದವಳು. ಎಲ್ಲರೂ ಆಕೆಯನ್ನ ಮುದ್ದಾಗಿ ಮೊನಾಲಿಸಾ ಎಂದು ಕರೆಯುತ್ತಾರೆ. ಹಾಗೆ ತನ್ನ ಕುಟುಂಬಕ್ಕೆ ಸಹಾಯ ಮಾಡುವ ಉದ್ದೇಶದಿಂದ ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾಲೆಗಳನ್ನು ಮಾರಲು ಬಂದಿದ್ದಾಳೆ. ಇದರ ಪ್ರಕಾರ ನೋಡಿದರೆ ನಮ್ಮ ಭಾರತ ಸಮಾಜದ ಕುಟುಂಬ ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ಒಂದು ಪ್ರತ್ಯೇಕ ಜವಾಬ್ದಾರಿ ಇರುತ್ತದೆ ಎಂದು ಅರ್ಥವಾಗುತ್ತದೆ. ಆಕೆ ರುದ್ರಾಕ್ಷಿ ಮಾಲೆ ಮಾರಲು ಮಾತ್ರವೇ ಕುಂಭಮೇಳಕ್ಕೆ ಬಂದಿದ್ದಳು. ಆದರೆ ಆಕೆಯ ಸಹಜ ಸೌಂದರ್ಯವೇ ಆಕೆಯನ್ನ ಪ್ರಪಂಚಕ್ಕೆ ತಿಳಿಯುವ ಹಾಗೆ ಮಾಡಿತ್ತು. ತುಂಬಾ ಜನ ಮೀಡಿಯಾ ಪ್ರತಿನಿಧಿಗಳು ಆಕೆಯ ಇಂಟರ್ವ್ಯೂಗೋಸ್ಕರ ಎದುರು ನೋಡ್ತಿದ್ದಾರೆ. ಲಕ್ಷಾಂತರ ಜನರು ಕುಂಭಮೇಳದಲ್ಲಿ ಆಕೆಯನ್ನ ನೋಡಲು ಆಸಕ್ತಿ ತೋರಿಸುತ್ತಿದ್ದಾರೆ. ಈ ಕಾರಣದಿಂದ ಕುಂಭಮೇಳದಲ್ಲಿ ಆಕೆ ಇರುವ ಪ್ರದೇಶದಲ್ಲಿ ಹೆಚ್ಚೆಚ್ಚು ಜನಸಂದಣಿ ಕೂಡಿ ಕೊನೆಗೆ ಅಲ್ಲಿಗೆ ಬರುತ್ತಿದ್ದಂತಹ ಜನರ ಗುಂಪುಗಳನ್ನು ಕಂಟ್ರೋಲ್ ಮಾಡಲು ಅಲ್ಲಿಗೆ ಪೊಲೀಸರು ಸಹ ಬರಬೇಕಾಯಿತು. ಪೊಲೀಸರು ನುಗ್ಗಿ ಬರುತ್ತಿದ್ದ ಜನರನ್ನ ತಡೆಯಲಾಗದೆ ಆ ಯುವತಿಯನ್ನೇ ಅಲ್ಲಿಂದ ಹೋಗು ಎಂದು ಹೇಳುವ ಪರಿಸ್ಥಿತಿ ಎದುರಾಯಿತು. ಆಕೆಯ ಕಾರಣದಿಂದ ಜನಸಂದಣಿ ಹೆಚ್ಚಾಗಿ ಅಲ್ಲಿ ಕಾಲ್ತುಳಿತದಂತಹ ತೊಂದರೆಗಳೇನಾದರೂ ಸಂಭವಿಸಬಹುದೆಂದು ಪೊಲೀಸರು ಭಾವಿಸಿದರು. ಜನಸಂದಣಿ ಹೆಚ್ಚಾಗಿದ್ದರಿಂದ ಆಕೆ ಕೆಲಸ ಮಾಡಲಾಗದೆ ಹೊರಟು ಹೋದಳು.
ಕೊನೆಯದಾಗಿ ಪೊಲೀಸರ ಮಾತಿಗೆ ಓಗೊಟ್ಟು ತನ್ನ ವ್ಯಾಪಾರವನ್ನ ನಿಲ್ಲಿಸಿ ಅಲ್ಲಿಂದ ಹೊರಟು ಹೋದಳು. ತನ್ನ ಕುಟುಂಬಕ್ಕೆ ಸಹಾಯವಾಗಲೆಂದು ಆ ಯುವತಿ ರುದ್ರಾಕ್ಷಿ ಮಾಲೆಗಳನ್ನು ಮಾರುತ್ತಿದ್ದಳು. ಆದರೆ ಈಗ ಅದು ಮಧ್ಯದಲ್ಲೇ ನಿಂತು ಹೋಯಿತು. ಈಗ ಪ್ರಸ್ತುತ ಆಕೆ ಕುಂಭಮೇಳದಲ್ಲಿ ಕಾಣಿಸುತ್ತಿಲ್ಲ. ಇದರಿಂದ ಅನೇಕರು ಆಕೆಯನ್ನ ಪೊಲೀಸರು ಬಂಧಿಸಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆಂದು ಗಾಸಿಪ್ಗಳನ್ನು ಹಬ್ಬಿಸುತ್ತಿದ್ದಾರೆ. ಆದರೆ ಅದರಲ್ಲಿ ಯಾವುದೇ ರೀತಿಯ ಸತ್ಯಾಂಶವಿಲ್ಲ. ಮೊನಾಲಿಸಾ ತನ್ನ ಸಹಜ ಸೌಂದರ್ಯದ ಕಾರಣದಿಂದ ಊಹಿಸದ ಪ್ರಸಿದ್ಧಿಯನ್ನು ಸಂಪಾದಿಸಿದ್ದಾಳೆ. ಇದರ ಕುರಿತು ಮೊನಾಲಿಸಾ ತಂಗಿ ಎವಿಪಿ ನ್ಯೂಸ್ ಜೊತೆ ಮಾತನಾಡುತ್ತಾ, ಜನರು ಆಕೆಯನ್ನ ಆಕೆಯ ಪಾಡಿಗೆ ಕೆಲಸ ಮಾಡಿಕೊಳ್ಳಲು ಬಿಡಲಿಲ್ಲವೆಂದು, ಎಲ್ಲರೂ ಆಕೆಯ ಹಿಂದೆ ಬಿದ್ದಿದ್ದಾರೆಂದು, ಅದು ಆಕೆಗೆ ಬೇಸರ ಮೂಡಿಸಿದೆ ಎಂದು, ಆದ್ದರಿಂದಲೇ ಆಕೆ ಕುಂಭಮೇಳ ಬಿಟ್ಟು ಮನೆಗೆ ಹೋದಳೆಂದು ಹೇಳಿದ್ದಾಳೆ. ಸ್ನೇಹಿತರೆ, ಮೊನಾಲಿಸಾ ಅವರ ಈ ಸ್ಫೂರ್ತಿದಾಯಕ ಕಥೆಯು ಯಾರ ಜೀವನ ಯಾವಾಗ ಬೇಕಾದರೂ ಬದಲಾಗಬಹುದು ಎಂಬುದಕ್ಕೆ ಸಾಕ್ಷಿಯಾಗಿದೆ. ಸರಳ ಜೀವನವನ್ನು ನಡೆಸುವ ಮತ್ತು ಒಂದು ಕಾಲದಲ್ಲಿ ತನ್ನನ್ನು ತಾನು ಸಾಮಾನ್ಯ ಎಂದು ಪರಿಗಣಿಸಿದ್ದ ಆಕೆಗೆ ಇಂದು ಎಲ್ಲ ಅದೃಷ್ಟಗಳು ಒಲಿದು ಬಂದಿವೆ. ಹಾಗೆ ಆಕೆ ಈಗ ಬಾಲಿವುಡ್ ಮಂದಿಯ ಕಣ್ಣಿಗೆ ಬಿದ್ದಿರುವುದು ಆಕೆ ಜೀವನದಲ್ಲಿ ಬಹುದೊಡ್ಡ ತಿರುವನ್ನು ಪಡೆದುಕೊಳ್ಳುತ್ತಿದೆ. ಡೈರಿ ಆಫ್ ಮಣಿಪುರ ಎಂಬ ಸಿನಿಮಾ ತಯಾರಿ ನಡೆಯುತ್ತಿದ್ದು, ಆ ಚಿತ್ರದಲ್ಲಿ ಪ್ರಮುಖ ಪಾತ್ರಕ್ಕೆ ಆಕೆಯನ್ನ ಆಯ್ಕೆ ಮಾಡಲಾಗಿದೆ ಎಂದು ವರದಿಯಾಗಿದೆ. ಆಕೆಗೆ ನಟನೆಯ ಕುರಿತು ಯಾವುದೇ ರೀತಿಯ ಅನುಭವ ಇಲ್ಲದಿದ್ದರೂ ಸಂಪೂರ್ಣ ತರಬೇತಿ ನೀಡಲಾಗುವುದೆಂದು ಮೂಲಗಳು ತಿಳಿಸಿವೆ. ಹಾಗೆಯೇ ಮಾಡೆಲಿಂಗ್ನಲ್ಲೂ ಕೂಡ ಆಕೆಗೆ ಒಂದಷ್ಟು ಅವಕಾಶಗಳು ಬಂದಿವೆ ಎಂದು ಹೇಳಲಾಗಿದೆ. ಸದ್ಯ ಆಕೆಯ ಮೇಕ್ ಓವರ್ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.